Israel ಮೇಲೆ Hezbollah ಭೀಕರ ದಾಳಿ, ನುಗ್ಗಿದ 190 Rocket, ಹೊತ್ತಿ ಉರಿದ ವಾಹನಗಳು, ಬಂಕರ್ ಸೇರಿಕೊಂಡ ಪ್ರಧಾನಿ Netanyahu. ನಮಸ್ಕಾರ ಸ್ನೇಹಿತರೆ, ಬೆಳ್ಳಂಬೆಳಗ್ಗೆ ಮಿಡಲ್ ಈಸ್ಟ್ನಿಂದ ಶಾಕಿಂಗ್ ವರದಿಗಳು ಬರ್ತಾ ಇವೆ. Lebanon ನ ಹೆಜ್ಬುಲ್ಲಾಗಳು ಇದ್ದಕ್ಕಿದ್ದಂತೆ Israel ಮೇಲೆ ಭೀಕರ Rocket ದಾಳಿ ಮಾಡಿದ್ದಾರೆ. ಬರೋಬ್ಬರಿ 190ಕ್ಕೂ ಅಧಿಕ ರಾಕೆಟ್ಗಳ ಪೈಕಿ ಹಲವು ರಾಕೆಟ್ಗಳು Iron Dome ಸೇರಿದಂತೆ ಎಲ್ಲ ಡಿಫೆನ್ಸ್ ಸಿಸ್ಟಮ್ಗಳನ್ನು ಭೇದಿಸಿ Israel ಗೆ ಬಂದು ಹೊಡೆದಿವೆ. Israel ಪೆಟ್ಟನ್ನು ತಿಂದಿದೆ. ಅದರಲ್ಲೂ ದಾಳಿಯ ಭೀತಿಯಿಂದಾಗಿ Israel ಪ್ರಧಾನಿ Benjamin Netanyahu ಬಂಕರ್ನಲ್ಲಿ ಹೋಗಿ ಅಡಗಿ ಆಶ್ರಯ ಪಡೆದಿದ್ದಾರೆ ಅನ್ನೋ ರಿಪೋರ್ಟ್ಸ್ Israel ನಿಂದಲೇ ಬರ್ತಾ ಇವೆ. ಅಷ್ಟು ಸೇಫ್ ಏನೂ ನಮ್ಮದು ಭೇದಿಸ್ಲಿಕ್ಕೆ ಆಗಲ್ಲ ಅಂತ ಆಗಿದ್ರೆ ಇಸ್ರೇಲಿ PM ಬಂಕರ್ನಲ್ಲಿ ಹೋಗಿ ಕೂರೋ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು? ಹಲವರು ಇಸ್ರೇಲಿಗರು ಗಾಯಗೊಂಡಿದ್ದಾರೆ ಈ ದಾಳಿಯಲ್ಲಿ, ಹಲವು ವಾಹನಗಳು ಹೊತ್ತಿ ಉರಿದಿವೆ. ಸೊ Israel ನ ಭದ್ರತಾ ವ್ಯವಸ್ಥೆಯನ್ನ ಭೇದಿಸುವಲ್ಲಿ Hezbollah ಯಶಸ್ವಿಯಾಗಿದೆ. 8 ಗಂಟೆಗಳಲ್ಲಿ 8 ದಾಳಿ. ಭಾನುವಾರವಷ್ಟೇ Israel ಪ್ರಧಾನಿ Benjamin Netanyahu ಕಳೆದ ಸೆಪ್ಟೆಂಬರ್ನಲ್ಲಿ Lebanon ಮೇಲೆ ನಡೆದ Pager ದಾಳಿ ಹಿಂದೆ ನಾವೇ ಇದ್ದಿದ್ದು, ನಾನೇ ಖುದ್ದು ಈ ಆಪರೇಷನ್ಗಳಿಗೆ ಅಪ್ರೂವಲ್ ಕೊಟ್ಟಿದ್ದು ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ರು ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ Netanyahu. ಇದರ ಬೆನ್ನಲ್ಲೇ ರೊಚ್ಚಿಗೆದ್ದ ಹೆಜ್ಬುಲ್ಲಾಗಳು ನಾವೇನಾದ್ರು ಮಾಡಿಲ್ಲ ಅಂದರೆ ಮರ್ಯಾದೆ ಇರಲ್ಲ ಅಂತ ಹೇಳಿ 165ಕ್ಕೂ ಅಧಿಕ ರಾಕೆಟ್ಗಳನ್ನು ಉತ್ತರ Israel ಕಡೆಗೆ ಲಾಂಚ್ ಮಾಡಿಬಿಟ್ರು. ಹೆಜ್ಬುಲ್ಲಾಗಳು ಸೋಮವಾರ 8 ಗಂಟೆ ಸುಮಾರಿಗೆ 8 ಸಲ ಈ ರಾಕೆಟ್ಗಳನ್ನು ಫೈರಿಂಗ್ ಮಾಡಿದ್ರು. ಅದರಲ್ಲೂ ಇಸ್ರೇಲಿ ಸೇನೆಯ ಟ್ರೈನಿಂಗ್ ಬೇಸ್ಗಳನ್ನು ಟಾರ್ಗೆಟ್ ಮಾಡಿ ಹೊಡೆಯಲಾಯಿತು. ಹಲವು ರಾಕೆಟ್ಗಳು IDF ಅಂದರೆ ಇಸ್ರೇಲಿ ಡಿಫೆನ್ಸ್ ಫೋರ್ಸಸ್ನ ಪ್ಯಾರಾಟ್ರೂಪರ್ಸ್ ಬ್ರಿಗೇಡ್ ಟ್ರೈನಿಂಗ್ ಬೇಸ್ ಕಡೆಗೆ ಬಂದಿವೆ. ಸುಮಾರು 50 ರಾಕೆಟ್ಗಳು ನಹಾರಿಯಾದ ಗೆಲ್ಲಿಲಿ ಮೆಡಿಕಲ್ ಸೆಂಟರ್ ಕಡೆಗೆ ಬಂದಿವೆ. ಉಳಿದಂತೆ ಮರೋನ್ ಅಲ್ ರಸ್, ಮಾಲೂತ್ ಟರ್ಶಿಹಾ ಹಾಗೂ ಅವಿವಿಮ್ಗಳ ಮಿಲಿಟರಿ ಪೊಸಿಷನ್ಗಳನ್ನು ಟಾರ್ಗೆಟ್ ಮಾಡಲಾಗಿದೆ. ಸೇನಾ ಬೇಸ್ಗಳನ್ನು ಬಿಟ್ಟರೆ Israel ನ ಬಿಐನಾ ಟೌನ್, ಮಾಲ್ಕಿಯಾ, ಕಾರ್ಮಿಯಲ್ ಪ್ರದೇಶದ ಸುತ್ತಮುತ್ತಲ ಟೌನ್ಗಳ ಮೇಲೆ Rocket ಹಾರಿಸಲಾಗಿದೆ. Israel ನ ಇಂಪಾರ್ಟೆಂಟ್ ಸಿಟಿ ಹೈಫಾ ಮೇಲೆ ಬಂದರು ನಗರಿ ಇದು. ಅದರ ಮೇಲೆ 2 ಬ್ಯಾಚ್ಗಳಲ್ಲಿ ಹೆಜ್ಬುಲಾಗಳು Rocket ಫೈರಿಂಗ್ ಮಾಡಿದ್ದಾರೆ. ಮೊದಲ ಬ್ಯಾಚ್ನಲ್ಲಿ 80, ಎರಡನೇ ಬ್ಯಾಚ್ನಲ್ಲಿ 10 ರಾಕೆಟ್ಗಳು ಹೈಫಾ ಕಡೆಗೆ ಬಂದಿವೆ. ಸದ್ಯದ ಮಾಹಿತಿ ಪ್ರಕಾರ ಒಟ್ಟು 165 ರಾಕೆಟ್ಗಳಲ್ಲಿ ಮೆಜಾರಿಟಿ ರಾಕೆಟ್ಗಳನ್ನು Israel ನ air defence system Iron Dome ಹೊಡೆದು ಹಾಕಿದೆ. ಆದರೆ ಒಂದಷ್ಟು ರಾಕೆಟ್ಗಳು Iron Dome ಭೇದಿಸಿ ಇಂಪ್ಯಾಕ್ಟ್ ಮಾಡಿ Israel ನಲ್ಲಿ ಬೆಂಕಿ ಹಾಕಿವೆ. ಹಲವು ವಾಹನಗಳು ಹೊತ್ತಿ ಉರಿದಿವೆ. ರಾಕೆಟ್ಗಳು ಸ್ಫೋಟಗೊಂಡ ನಂತರ ಅದರ ಚೂರುಗಳು ತಾಗಿ ಸುಮಾರು 7 ಮಂದಿ ಇಸ್ರೇಲಿಗರು ಗಾಯಗೊಂಡಿದ್ದಾರೆ. Rocket ದಾಳಿ ಬೆನ್ನಲ್ಲೇ Hezbollah ಡ್ರೋನ್ಗಳನ್ನು ಕೂಡ Israel ಗಡಿಯತ್ತ ಹಾರಿಸಿದೆ. ಮುಂಜಾನೆ 11:30 ಸುಮಾರಿಗೆ ಮಾರೋನ್ ಅಲ್ ರಸ್ ನಗರದ ಹೊರವಲಯದಲ್ಲಿ ಒಂದಷ್ಟು ಡ್ರೋನ್ಗಳು, Hezbollah ಡ್ರೋನ್ಗಳು ಆಕ್ಯುರೇಟ್ ಆಗಿ ಸ್ಟ್ರೈಕ್ ಕೂಡ ಮಾಡಿವೆ ಟಾರ್ಗೆಟ್ಗಳನ್ನು. ಆವಿವಿಮ್ ಪ್ರದೇಶದಲ್ಲೂ ಡ್ರೋನ್ಗಳು ಸರ್ಪ್ರೈಸ್ ದಾಳಿಯನ್ನು ನಡೆಸಿವೆ. ಅದು ಕೂಡ ಪ್ರಿಸೈಸ್ ಆಗಿ ಸರ್ಪ್ರೈಸ್ ಆಗಿ ಬಂದು ಅಕ್ಯುರೇಟ್ ಆಗಿ ದಾಳಿ ಮಾಡಿ ಹೋಗಿವೆ ಟಾರ್ಗೆಟ್ಗಳನ್ನು ಅಂತ ಈಗ ರಿಪೋರ್ಟ್ಸ್ ಬರ್ತಾ ಇವೆ. ಬಂಕರ್ ಸೇರಿಕೊಂಡ Netanyahu, ಮಗನ ಮದುವೆನೂ ಪೋಸ್ಟ್ಪೋನ್. ಎಸ್, Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಹತ್ಯೆಯ ಭೀತಿ ಈ ಸಲ ಜೋರಾಗಿ ಕಾಡಿದೆ. ಯಾಕಂದರೆ ಇಷ್ಟೆಲ್ಲ ಸೆಕ್ಯೂರಿಟಿ ಸಿಸ್ಟಮ್ ಇದ್ರೂ ಕೂಡ ಒಳಗೆ ಬಂದಿದಾವಲ್ಲ ರಾಕೆಟ್ಗಳು, ಒಂದು ಬಂದು ಮನೆ ಮೇಲೆ ಬಿದ್ದರೆ ಸಾಕಲ್ಲ. ಹಾಗಾಗಿ ತಮ್ಮ ಅಧಿಕೃತ ನಿವಾಸದ ಮೇಲಿನ ಫ್ಲೋರ್ಗಳಲ್ಲಿ ಕಚೇರಿ ನಿರ್ವಹಣೆ ಮಾಡ್ತಿದ್ರು ಮುಂಚೆ Netanyahu. ಈಗ ಅದೇ ನಿವಾಸದ ಬೇಸ್ಮೆಂಟ್ನಲ್ಲಿರೋ ಬಂಕರ್ಗೆ ಸೇರ್ಕೊಂಡಿದ್ದಾರೆ. ಹೆಚ್ಚಿನ ಸಮಯವನ್ನು ಬಂಕರ್ನಲ್ಲೇ ಕಳೀತಾ ಇದ್ದಾರೆ. Hezbollah ದಾಳಿಯೇ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಲಾಗ್ತಿದೆ. ಖುದ್ದು Israel ಭದ್ರತಾ ಪಡೆಗಳ ಪ್ರಮುಖ ಅಧಿಕಾರಿಗಳೇ ನೆತನ್ಯಾಹುರಿಗೆ ಬಂಕರ್ಗೆ ಶಿಫ್ಟ್ ಆಗಿ ಅಂತ ಸೂಚನೆ ಕೊಟ್ಟಿದ್ದಾರೆ. ನಿಮ್ಮ ಸೆಕ್ಯೂರಿಟಿಗೆ ಥ್ರೆಟ್ಸ್ ಇದೆ, ನೀವು ಬಂಕರಿಗೆ ಶಿಫ್ಟ್ ಆಗಿ ಅಂತ. ಪ್ರಧಾನಿ ನಿವಾಸದಲ್ಲಿ ಪ್ರಧಾನಿಗಳು ನಾರ್ಮಲ್ ಆಗಿ ಇರುವಂತಹ ಪರ್ಮನೆಂಟ್ ಕೊಠಡಿಗಳೇನಿರ್ತವೆ ಆ ಕೊಠಡಿಗಳನ್ನು ಆದಷ್ಟು ಅವಾಯ್ಡ್ ಮಾಡಿ, ಸೇಫ್ ಜಾಗ, ಬಿಲ್ಡಿಂಗ್ ಅಡಿಗಿಡೋ ಬಂಕರಿಗೆ ಹೋಗಿ ಅಂತ ಸೂಚನೆ ಕೊಟ್ಟಿದ್ದಾರೆ ಸೆಕ್ಯೂರಿಟಿ ಅವರು ನೆತನ್ಯಾಹುಗೆ. ಕೆಲ ದಿನಗಳ ಹಿಂದಷ್ಟೇ Hezbollah Drone ಒಂದು Netanyahu ನಿವಾಸದಲ್ಲಿ ಬಂದು ಅವರ ಬೆಡ್ರೂಮ್ ಪಕ್ಕದಲ್ಲೇ ಸ್ಟ್ರೈಕ್ ಮಾಡಿ ವಿಂಡೋ ಎಲ್ಲ ಒಡೆದು ಹಾಕಿತ್ತು. ಅದಾದ ನಂತರ PM ನಿವಾಸದಲ್ಲಿ ಸೆಕ್ಯೂರಿಟಿಯನ್ನು ಟೈಟ್ ಮಾಡಲಾಗಿದೆ. ಇನ್ನು ಇತ್ತೀಚೆಗೆ Israel ಕ್ಯಾಬಿನೆಟ್ ಮೀಟಿಂಗ್ಗಳನ್ನು ಕೂಡ ಬೇರೆ ಬೇರೆ ಜಾಗಗಳಲ್ಲಿ ನಡೆಸಲಾಗ್ತಿದೆ, ಶತ್ರುಗಳು ಟಾರ್ಗೆಟ್ ಮಾಡಬಹುದು ಅಂತ. ಅಷ್ಟೇ ಅಲ್ಲ, ಶೀಘ್ರದಲ್ಲಿ Netanyahu ಪುತ್ರ ಅವ್ನೆರ್ರ ಮದುವೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ಮದುವೆ ಪ್ರೋಗ್ರಾಮನ್ನು ಕೂಡ ಅನಿರ್ದಿಷ್ಟಾವಧಿಗೆ ಪೋಸ್ಟ್ಪೋನ್ ಮಾಡಲಾಗಿದೆ, ಶತ್ರುಗಳ ದಾಳಿಗೆ ಗುರಿಯಾಗಬಹುದು ಫಂಕ್ಷನ್ ಅಂತ. ಅಲ್ಲದೆ 3 ಭ್ರಷ್ಟಾಚಾರದ ಕೇಸ್ಗಳಲ್ಲಿ ಜೆರುಸಲೆಂ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಮುಂದಿನ ತಿಂಗಳು ನೆತನ್ಯಾಹುರ ವಿಚಾರಣೆ ಆಗಬೇಕಾಗಿತ್ತು. ಆದರೆ ಕೋರ್ಟ್ನಲ್ಲಿ ಸೇಫ್ ರೂಮ್ಗಳಿಗಾಗಲಿ ಸ್ಫೋಟಕ ನಿರೋಧಕ ಶೆಲ್ಟರ್ಗಳಿಗಾಗಲಿ ವ್ಯವಸ್ಥೆ ಇಲ್ಲ. ಹೀಗಾಗಿ ನೆತನ್ಯಾಹುರ ಲಾಯರ್ ವಿಚಾರಣೆಗಳನ್ನು ಪೋಸ್ಟ್ಪೋನ್ ಮಾಡೋಕೆ ಅರ್ಜಿ ಹಾಕಿದ್ದಾರೆ. ಪ್ರತಿಯೊಂದು ಕೇಸ್ನ ವಿಚಾರಣೆ ಪ್ರತಿದಿನ ಹಲವು ಗಂಟೆಗಳವರೆಗೆ ಹಲವಾರು ದಿನಗಳ ಕಾಲ ನಡೆಯೋದ್ರಿಂದ Netanyahu ಕೋರ್ಟ್ಗೆ ಹಾಜರಾಗೋದು ಸೇಫ್ ಅಲ್ಲ ಅನ್ನೋ ಕಾರಣಕ್ಕೆ ವಿಚಾರಣೆ ಪೋಸ್ಟ್ಪೋನ್ ಮಾಡಲಾಗ್ತಿದೆ. Netanyahu ಲೀಗಲ್ ಟೀಮ್ನ ಈ ಅರ್ಜಿಯಿಂದ ಹೊಸ ಸೆಕ್ಯೂರಿಟಿ ಪ್ರೋಟೋಕಾಲ್ಗಳ ಮಾಹಿತಿ ಹೊರಗೆ ಬಂದಿದೆ. Iran ಮತ್ತು ಪ್ರಾಕ್ಸಿಗಳಿಂದ ಸೇಡಿನ ದಾಳಿ. ಈ ದಾಳಿಗಳು ಇಷ್ಟಕ್ಕೆ ನಿಲ್ಲಲ್ಲ. Iran ಮತ್ತು ಅದರ ಪ್ರಾಕ್ಸಿಗಳು ಸೇಡಿಗೋಸ್ಕರ ನೆತನ್ಯಾಹುರನ್ನ ಮುಗಿಸೋಕೆ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋದು ಬರ್ತಾ ಇರುವಂಥ ರಿಪೋರ್ಟ್ಸ್. ಕಾರಣ, ಕಳೆದ 2 ತಿಂಗಳಲ್ಲಿ Israel ಆಪರೇಷನ್ಗಳನ್ನು ನಡೆಸಿ ಹಲವು ಪ್ರತಿರೋಧದ ನಡುವೆ ಸಾಕಷ್ಟು ಈ Hezbollah, ಹಮಾಸ್ ಈ ರೀತಿ ಈ Iran ಪ್ರಾಕ್ಸಿ ಗುಂಪಿನ ಲೀಡರ್ಗಳನ್ನು ಹತ್ಯೆ ಮಾಡಿದ್ದಾರೆ. ಯಾಹ್ಯಾ ಸಿನ್ವರ್, ಇಸ್ಮಾಯಿಲ್ ಹನಿಯೆ, ಹೆಜ್ಬುಲ್ಲಾದ ಹಸನ್ ನಜ್ರಲ್ಲಾ, ಅಲಿ ಕಾರ್ಕಿ ಸೇರಿ ಹತ್ತಾರು ಟಾಪ್ ಕಮಾಂಡರ್ಗಳನ್ನು Israel ಹೊಡೆದು ಹಾಕಿದೆ. ಇದು Iran ಅನ್ನ ಕೆರಳಿಸಿದೆ. ಕಾರಣ, ಎಲ್ಲ ಪ್ರಾಕ್ಸಿಗಳು Israel ವಿರುದ್ಧ ದೊಡ್ಡ ದಾಳಿಗೆ ಪ್ಲಾನಿಂಗ್ ಮಾಡ್ತಾ ಇದ್ರು. Israel ನ ಈ ಆಪರೇಷನ್ಗಳಿಗೆ ಫುಲ್ ಸ್ಟಾಪ್ ಹಾಕೋ ಪ್ರಯತ್ನದಲ್ಲಿ ಈ ಪ್ರಾಕ್ಸಿ ಗುಂಪುಗಳು ನೇರವಾಗಿ PM ನೆತನ್ಯಾಹುರನ್ನೇ ಹೊಡಿಬೇಕು ಅಂತ ಈಗ ಪ್ಲಾನ್ ಮಾಡ್ತಿದ್ದಾರೆ. ಆಗಲೇ ಹೇಳಿದ ಹಾಗೆ ಅಕ್ಟೋಬರ್ 19ನೇ ತಾರೀಕು ಹಿಜ್ಬುಲ್ಲಾಗಳ ಸ್ಫೋಟಕ ಹೊತ್ತ Drone ಒಂದು Netanyahu ಮನೆ ಮೇಲೆ ದಾಳಿ ನಡೆಸಿ ಬೆಡ್ರೂಮ್ ಕಿಟಕಿಯನ್ನು ಡ್ಯಾಮೇಜ್ ಮಾಡುವಷ್ಟು ಹತ್ತಿರಕ್ಕೆ ಬಂದಿತ್ತು. ಆದರೆ ಕಿಟಕಿ ದಾಟಿ ಒಳಗೆ ಹೋಗಕ್ಕೆ ಆಗಿರಲಿಲ್ಲ.
ಈ ದಾಳಿಯಿಂದ ಕೇವಲ Netanyahuಗೆ ಮಾತ್ರವಲ್ಲದೆ ಇಡೀ ಇಸ್ರೇಲಿ ರಕ್ಷಣಾ ವಲಯಕ್ಕೇನೆ ಶಾಕ್ ಆಗಿತ್ತು. ಇಷ್ಟು ಹತ್ರಕ್ಕೆ ಬಂದ್ಬಿಟ್ರೆ ಶತ್ರುಗಳು, ನಾವು ತುಂಬಾ ಸ್ಟ್ರಾಂಗ್ ಅಂತ ಅನ್ಕೊಂಡಿದ್ವಲ್ಲ ಅಂತ. Hezbollah ದಾಳಿಗೆ ಪ್ರತಿದಾಳಿ. ಏನು Israel ತನ್ನ ಮೇಲಿನ ದಾಳಿ ನಂತರ ಉತ್ತರ Lebanon ನ ಐನ್ ಯಾಕೂಬ್ ನಗರದ ಮೇಲೆ Rocket ಮೂಲಕ ದಾಳಿ ನಡೆಸಿದೆ. ಇದು ಇತ್ತೀಚಿನ ಸಂಘರ್ಷ ಶುರುವಾದ ಮೇಲೆ Lebanon ನಲ್ಲಿ Israel ನಡೆಸಿರೋ ಅತ್ಯಂತ ದೂರ ಪ್ರದೇಶದ ದಾಳಿ. ಇದು ನಾರ್ತ್ Lebanon ನಲ್ಲಿ ಬರುತ್ತೆ. ಈ ದಾಳಿಯಲ್ಲಿ ಸುಮಾರು 14 ಜನ ಪ್ರಾಣವನ್ನು ಕಳ್ಕೊಂಡಿದ್ದು, 15 ಮಂದಿ ಗಾಯಗೊಂಡಿರೋ ವರದಿಗಳಿವೆ. Lebanon ನಲ್ಲಿ Cease Fire. ಈಗ ನಡೀತಿರೋ ದಾಳಿಗಳ ನಡುವೆ ಕೂಡ ಹೆಜ್ಬುಲ್ಲಾಗಳ ಜೊತೆಗೆ ಕದನ ವಿರಾಮ ಜಾರಿ ಮಾಡುವ ಮಾತುಕತೆಯಲ್ಲಿ ಒಂದಷ್ಟು ಪಾಸಿಟಿವ್ ಬೆಳವಣಿಗೆಗಳು ಆಗಿವೆ ಅಂತ Israel ವಿದೇಶಾಂಗ ಸಚಿವ ಗಿಡಿಯೋನ್ ಸಾರ್ ಹೇಳಿದ್ದಾರೆ. Cease Fire ವಿಚಾರವಾಗಿ ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಮಾತುಕತೆ ನಡೀತಾ ಇದೆ. ಸದ್ಯಕ್ಕೆ ಹೆಜ್ಬುಲ್ಲಾಗಳು Israel ಗಡಿಯಲ್ಲಿಲ್ಲ, ಲಿಟಾನಿ ನದಿಯ ಉತ್ತರದಲ್ಲಿದ್ದಾರೆ. ಹೊಸ ವೆಪನ್ ಸಿಸ್ಟಮ್ಸ್ ಅನ್ನ ಪಡ್ಕೊಳ್ಳೋಕೆ ಹೆಜ್ಬುಲ್ಲಾಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, Hezbollah ಏನಾದರೂ ಮತ್ತೆ Israel ಬಾರ್ಡರ್ಗೆ ಬಂದು ತನ್ನ ಮಿಲಿಟರಿ ಉಪಸ್ಥಿತಿಯನ್ನು ಜಾಸ್ತಿ ಮಾಡಿಕೊಂಡ್ರೆ Israel ಗೆ ದೊಡ್ಡ ತಲೆನೋವಾಗುತ್ತೆ. ಹಾಗೇನಾದರೂ ಆದರೆ Lebanon ನಲ್ಲಿ ಇನ್ನಷ್ಟು ತೀವ್ರ ಕಾರ್ಯಾಚರಣೆ ನಡೆಸೋಕೆ ಪರ್ಮಿಷನ್ ಕೊಡಿ, ಗ್ಯಾರಂಟಿ ಕೊಡಿ ಅಂತ Israel ಅಮೆರಿಕ ಬಳಿ ಮನವಿ ಮಾಡಿದೆ. Lebanon ಕಡೆಯಿಂದ ದಾಳಿಗಳಾದರೆ, ಹೆಜ್ಬುಲ್ಲಾಗಳು ಮಿಲಿಟರಿ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಮುಂದಾದರೆ, ಸಿರಿಯಾದಿಂದ ಆಯುಧ ತರಿಸ್ಕೊಂಡು ಸಂಗ್ರಹಣೆ ಮಾಡೋಕೆ ಮುಂದಾದರೆ ನಾವು ಸರಿಯಾಗಿ ಸ್ಟ್ರೈಕ್ ಮಾಡ್ತೀವಿ ಅವ್ರ ಮೇಲೆ ಅಂತ Israel ಹೇಳಿದೆ. ಇದು Cease Fire ಮಾತುಕತೆ ನಡುವೆ ಬಂದಿರೋ ಮಾತುಗಳು. ಇಷ್ಟಲ್ಲದೆ ಹೆಜ್ಬುಲ್ಲಾಗಳು ಲಿಟಾನಿ ನದಿಯ ಉತ್ತರದಲ್ಲೇ ಇರಲಿ, ದಕ್ಷಿಣ Lebanon ನಲ್ಲಿ ಅಂದರೆ ಬಾರ್ಡರ್ನಲ್ಲಿ ಲೆಬನೀಸ್ ಆರ್ಮಿನೇ ಇರಬೇಕು, ಹೆಜ್ಬುಲ್ಲಾಗಳಿರಬಾರ್ದು. ಸಿರಿಯಾದಿಂದ ಆಯುಧ ಬರ್ತಿರೋದು ನಿಂತಿರೋದು ನಮಗೆ ಕನ್ಫರ್ಮ್ ಆಗಬೇಕು. ಇಷ್ಟೆಲ್ಲ ಕಂಡೀಷನ್ಸ್ ಫಾಲೋ ಆಗೋದಾದರೆ ಅಧ್ಯಕ್ಷ ಜೋ ಬೈಡನ್ರ ಉಳಿದ ಕೆಲವೇ ವಾರಗಳ ಈ ಅವಧಿ ಏನಿದೆ, ಟ್ರಂಪ್ ಬರೋಕ್ಕಿಂತ ಮುಂಚೆನೆ Cease Fire ಆಗಬಹುದು. ಆದರೆ ಇದು Lebanon ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. Lebanon ನೋ ಅಂತ ಹೇಳಿದ್ರೆ ನಮ್ಮ ಆಪರೇಷನ್ಗಳನ್ನು ನಾವು ಇನ್ನಷ್ಟು ಜೋರಾಗಿ ಮಾಡ್ತೀವಿ ಅಂತ ಇಸ್ರೇಲಿ ಅಧಿಕಾರಿಗಳು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅತ್ತ Hezbollah ವಕ್ತಾರ ಮೊಹಮ್ಮದ್ ಅಫೀಫ್ ನಮಗೆ ಯಾವುದೇ Cease Fire ಪ್ರಪೋಸಲ್ಗಳು ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು Hezbollah Israel ಮೇಲೆ ಮಾಡಿರೋ ಭೀಕರ ಪ್ರತಿದಾಳಿಯ ಒಂದಷ್ಟು ಕ್ವಿಕ್ ಅಪ್ಡೇಟ್ಸ್ ನಿಮಗೆ ತಲುಪಿಸುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.